ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಒಂದು ರೂಪಾಯಿ ಕೂಡ ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನಿಟ್ಕೊಂಡು, ಅದು ಅಡಿಗೆ ಮನೆಯಲ್ಲೇ ವಿಶೇಷವಾದ ವಸ್ತುಗಳು ಸಿಗುತ್ತೆ, ಅವುಗಳನ್ನ ಬಳಕೆ ಮಾಡಿಕೊಂಡು ರೆಮಿಡಿಗಳನ್ನ ಹೇಗ್ ಮಾಡಬೇಕು ಹೇಳ್ಕೊಡ್ತೀನಿ. ಅದು ಅಲ್ಲದೇನೆ ಆ ರೆಮಿಡಿಗಳನ್ನ ನೀವು ಮಾಡ್ಕೊಂಡಿದ್ದೇ ಆದಲ್ಲಿ ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಕರಗಿಸಬಹುದು. ಅಂತಹ ರಹಸ್ಯಗಳ ಕಾರ್ಯಕ್ರಮವೇ ಈ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ದಾರಿದೀಪ ಕಾರ್ಯಕ್ರಮ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿಯಿಂದ ನಮಸ್ಕಾರಗಳು. ವೀಕ್ಷಕರೇ, ನೀವೇನಾದ್ರೂ ಹೊಸದಾಗಿ ಈ ಚಾನಲ್ಗೆ ಬಂದಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಈ ವಿಡಿಯೋ ಕೆಳಗಡೆ ಹೊಸದಾಗಿ ಜಾಯಿನ್ ಎನ್ನುವ ಬಟನ್ ಕಾಣಿಸುತ್ತೆ ವೀಕ್ಷಕರೇ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಿಮಗೆ ಸಪರೇಟ್ ಆದಂತಹ ಎಕ್ಸ್ಕ್ಲೂಸಿವ್ ವಿಡಿಯೋಗಳು ಮೊಟ್ಟ ಮೊದಲಿಗೆ ನಿಮಗೆ ಸಿಗುತ್ತೆ, ಅವುಗಳನ್ನ ಎಂಜಾಯ್ ಮಾಡಬಹುದು. ವೀಕ್ಷಕರಿಗೆ ಲೈ ನಮ್ಮ ಮೆಂಬರ್ಗೆ ಅಂತಾನೆ ನಾನು ಮೆಂಬರ್ಗಳಿಗೆ ವಿಶೇಷ ಲೈವ್ ಮಾಡಿರ್ತೀನಿ. ಇವತ್ತು ಕೂಡ ಈ ಒಂದು ಲೈವ್ ಮುಗಿದ ತಕ್ಷಣ ಇಮಿಡಿಯೇಟ್ಲಿ ನಾನು ಮೆಂಬರ್ಗಳಿಗೆ ಅಂತ ಲೈವ್ ಮಾಡ್ತೀನಿ. ಆ ನೇರ ಪ್ರಸಾರದಲ್ಲಿ ನೀವು ನನ್ನೊಟ್ಟಿಗೆ ನೇರವಾಗಿ ಮಾತಾಡಬಹುದು. ನಿಮ್ಮ ಕಷ್ಟದ ಅತಿ ಕಷ್ಟದ ಒಂದು ಸಮಸ್ಯೆಗಳಿಗೆ ಉಚಿತವಾಗಿ ಪರಿಹಾರ ಪಡಿಬಹುದು ಆ ಯಾರು ಮೆಂಬರ್ ಆಗಿರ್ತಾರೆ ಅವರಿಗೆ. ಸೊ ಹಾಗಾಗಿ ಮೆಂಬರ್ ಆಗೋದಕ್ಕೂ ಕೂಡ ಮರಿಬೇಡಿ. ಮತ್ತೆ ವೀಕ್ಷಕರೇ, ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಮನುಷ್ಯನ ಜೀವನದಲ್ಲಿ ಏನು ಕಷ್ಟಗಳು ಬರುತ್ತೆ, ಸಾಸಿವೆ ಕಾಳಿನ ತರ ನಾವು ಟ್ರೀಟ್ ಮಾಡಬೇಕು, ಚಿಕ್ಕದಾಗಿ ನೋಡ್ಬೇಕು. ಕಷ್ಟಗಳು ಸವಾಲುಗಳನ್ನ ನಾವು ನಾವು ಸಾಸಿವೆ ಕಾಳನ್ನಷ್ಟೇ ನೋಡ್ಬೇಕು. ಯಾಕಂದ್ರೆ ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಹೇಳಿ ಗೆಲುವು ನಿಮ್ಮದೇ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ನಾಳೆ ಮಾರ್ಚ್ ಮೂರು, ದಿನಾಂಕ ಮೂರಿದೆ, ತಿಂಗಳು ಮೂರು, ಎಷ್ಟು ಬರುತ್ತೆ? ಮೂರು ಪ್ಲಸ್ ಮೂರು ಆರು. ಶುಕ್ರನ ನಂಬರ್, ಲಕ್ಷ್ಮೀ ನಂಬರ್. ಇನ್ನೂ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ನಾಳೆ ದಿನಾಂಕ, ತಿಂಗಳು ಮತ್ತು ವರ್ಷ ಅವುಗಳನ್ನ ಕ್ಯಾಲ್ಕುಲೇಟ್ ಮಾಡಿ ನೋಡಿ ಎಷ್ಟು ನಂಬರ್ ಬರುತ್ತೆ ಅಂತ ನಿಮ್ಮ ಮುಂದೆನೆ ಹೇಳ್ತೀನಿ ನೋಡಿ. ತ್ರೀ ಡೇಟ್, ತ್ರೀ ಮೂರು ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, three plus three two plus two ಆಮೇಲೆ ಟೂ ಝೀರೋ ಟೂ ಫೈವ್ ಎಲ್ಲವನ್ನು ಸೇರಿಸಿದ್ರು ಕೂಡ ಹದಿನೈದು ಬರುತ್ತೆ. ಮೂರು ಮೂರು ಎರಡು ಸೊನ್ನೆ ಎರಡು ಐದು ಈ ಎಲ್ಲವನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ಹದಿನೈದು ಬರುತ್ತೆ. ಆ ಹದಿನೈದನ್ನ ಸ್ಪ್ಲಿಟ್ ಮಾಡಿದಾಗ ಒನ್ ಪ್ಲಸ್ ಫೈವ್, ಒಂದು ಪ್ಲಸ್ ಐದು ಆರು ಬರುತ್ತೆ. ನೋಡಿ ಎಂತ ಚಮತ್ಕಾರ. ನಾಳೆ ದಿನಾಂಕ ಮೂರು, ತಿಂಗಳು ಮೂರು, ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲ ಸೇರಿಸಿದ್ರು ಕೂಡ ಆರೇ ಬರುತ್ತೆ ನಾಳೆ. ಹಾಗಾಗಿ ನಾಳೆ ಲಕ್ಷ್ಮೀ ಪ್ರಾಪ್ತಿಗೆ ವಿಶೇಷವಾಗಿ ಹಣಕಾಸಿನ ಸಂಕಷ್ಟದಿಂದ ಹೊರಗಡೆ ಬರೋದಕ್ಕೆ, ಸಾಲ ತೀರ್ಸೋದಕ್ಕೆ, ಕೊಟ್ಟ ಹಣ ವಾಪಸ್ ಬರೋದಕ್ಕೆ, ಹೀಗೆ ದುಡಿದ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋ ಕಂಪ್ಲೇಂಟ್ ಇದ್ರೆ, ಹೀಗೆ ಸಾಕಷ್ಟು ಹಣ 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 ಹಣಕಾಸಿನ ವಿಷಯದಲ್ಲಿ ತುಂಬಾ ತೊಂದರೆ ಪಡ್ತಾ ಇದ್ರೆ, ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಕಷ್ಟ ಆಗ್ತಾ ಇದೆ, ಅಥವಾ ಹಾಸ್ಪಿಟಲ್ಗೆ ಮೆಡಿಸಿನ್ಸು, ಮತ್ತೆ ಯಾರಾದರೂ ಅಡ್ಮಿಟ್ ಆಗಿದ್ದಾರೆ, ಅಥವಾ ಪದೇ ಪದೇ ಹುಷಾರ್ ತಪ್ತಾ ಇದ್ದಾರೆ, ನಾವು ದುಡಿದ ಸ ಬಹಳಷ್ಟು ಪಾಲು ಆ ಆಸ್ಪತ್ರೆಯ ಖರ್ಚಿಗೆ ಹೋಗ್ತಾ ಇದೆ ಅನ್ನೋರ್ಗೆ, ಹೀಗೆ ಹಣಕಾಸಿನ ಯಾವುದೇ ಸಮಸ್ಯೆ ಇರಲಿ, ಅಥವಾ ಪದೇ ಪದೇ ಚಿನ್ನವನ್ನ ಅಡ ಇಡ್ತಾ ಇದ್ರೆ, ದುಡಿದ ದುಡ್ಡು ಕೈಯಲ್ಲಿ ನಿಲ್ದೇ ಇರೋ ತರ ಆಗಿದ್ರೆ, ನಾಳೆ ಒಂದು ಸಿಂಪಲ್ ರೆಮಿಡಿ ಹೇಳ್ತೀನಿ, ಮಾಡ್ಕೊಳ್ಳಿ. ಏನ್ ಮಾಡ್ಕೋಬೇಕು ಅಂತಂದ್ರೆ, ಇದಕ್ಕೆ ಬೇಕಾಗಿರುವಂತಹ ಒಂದು ವಸ್ತು ಮನೆಯಲ್ಲೇ ಸಿಗತ್ತೆ, ಅಡಿಗೆ ಮನೆಯಲ್ಲಿ. ನೋಡಿ, ಸಕ್ಕರೆ ಹಾಗೂ ಏಲಕ್ಕಿ, ಈ ಎರಡೇ ಎರಡು ಐಟಮ್ ಇದ್ರೆ ಸಾಕು. ಈ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾಕೆ ಈ ಎರಡು ವಸ್ತುಗಳನ್ನ ತಗೋಬೇಕು ಅನ್ನೋದ್ರ ಹಿಂದೆ ಕಾರಣ ಹೇಳ್ಕೊಡ್ತೀನಿ ನಿಮ್ಗೆ. ನೋಡಿ, ಸಕ್ಕರೆ ಶುಕ್ರ ಬಿಳಿ ಅತ್ಯಂತವಾದಂತಹ ಪವರ್ಫುಲ್ ವಸ್ತು, ಲಕ್ಷ್ಮಿಗೆ ಅತ್ಯಂತ ಪ್ರಿಯ ಬಿಳಿಯ ಬಣ್ಣದ ವಸ್ತು ಶುಕ್ರನಿಗೂ ಸಂಬಂಧಿಸಿದ್ದು. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ನಾಳೆ ಬಿಳಿಯ ಕಲ್ಲು ಸಕ್ಕರೆ, ಕರಣೆ ಸಕ್ಕರೆ ಅಂತ ಹೇಳ್ತಾರೆ, ಕಲ್ಲು ಸಕ್ಕರೆ ಇದ್ರೆ ಅದನ್ನ ಬಳಸಿದ್ರೆ ಬಹಳ ಶ್ರೇಷ್ಠ. ಅಕಸ್ಮಾತ್ ಅದು ಸಿಗ್ಲಿಲ್ಲ ಅಂದ್ರೆ ಮನೆಯಲ್ಲಿ ಮಾಮೂಲಿ ಅಡಿಗೆಗೇನು ಸಕ್ಕರೆ ಬಳಸ್ತೀರಿ, ಟೀ ಕಾಫಿ ಮಾಡೋದಕ್ಕೆ, ಪಾಯಸ ಮಾಡೋದಕ್ಕೆ ಸಕ್ಕರೆ ಏನ್ ಬಳಸ್ತೀರಿ ಅದನ್ನು ಬಳಸ್ಕೋಬಹುದು. ಈ ಸಕ್ಕರೆ ಶುಕ್ರ, ಏಲಕ್ಕಿ ಹಸಿರು ಬುಧ, ಬುಧ ಮತ್ತು ಶುಕ್ರ ಸಂಯೋಗ ಸೇರಿದರೆ ಏನಾಗುತ್ತೆ ಅಂದ್ರೆ ಲಕ್ಷ್ಮೀನಾರಾಯಣ ಯೋಗ ಆಗತ್ತೆ. ಸಕ್ಕರೆ ಲಕ್ಷ್ಮೀ, ಬುಧ ಹಸಿರು ನಾರಾಯಣ, ಅತ್ಯಂತ ಶುಭ ಫಲ ಕೊಡುತ್ತೆ. ನಾಳೆ ಏನ್ ಮಾಡಿ ಅಂತಂದ್ರೆ, ಬೆಳಗ್ಗೆ ಎದ್ದು ಸ್ನಾನ ಆದ ಮೇಲೆ ಒಂದು ಗಾಜಿನ ಬಟ್ಲಲ್ಲಿ ಇಷ್ಟು ಸಕ್ಕರೆ ತಗೊಳ್ಳಿ. ಸಕ್ಕರೆ ತಗೊಂಡ್ಬಿಟ್ಟು ಸರಿಯಾಗಿ ಕೌಂಟ್ ಮಾಡಿ, ಕೌಂಟ್ ಮಾಡಿಬಿಟ್ಟು ಆರು ಏಲಕ್ಕಿಗಳನ್ನ ತಗೋಬೇಕು. ನೋಡಿ, ನಾನು ಒಂದೊಂದೇ ಏಲಕ್ಕಿಗಳನ್ನ ಇದ್ರ ಮೇಲೆ ಹಾಕ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸೊ ಆರು ಏಲಕ್ಕಿಗಳು ಇದರಲ್ಲಿದೆ, ಕಾಣಿಸ್ತಾ ಇರ್ಬೋದು ನಿಮ್ಗೆ, ಆರು ಏಲಕ್ಕಿ ಇದೆ.
ಈ ಸಕ್ಕರೆಯ ಬಟ್ಟಲಿನ ಮೇಲೆ ಆರು ಏಲಕ್ಕಿಯನ್ನ ಹಾಕಿ ಈ ಬಟ್ಟಲನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ದೇವರ ಮನೆ ಮುಂದೆ ಕೂತ್ರೂ ಸರಿ, ಅಥವಾ ನೀವು ಮನೆಯ ಹಾಲಲ್ಲಿ ಕೂತ್ರೂ ಸರಿ, ಕೆಳಗಡೆ ನೆಲದ ಮೇಲೆ ಕೂಡ್ಬೇಕಾದ್ರೆ ಚಾಪೆ ಅಥವಾ ಮಣೆ ಹಾಕೊಳ್ಳಿ, ಅಥವಾ ಕಾಲ್ ನೋವಿದೆ ಕೂರಕ್ಕಾಗ್ತಾ ಇಲ್ಲ ಅಂತಂದ್ರು ಅಂತವ್ರಿಗೆ ನೀವು ಚೇರ್ ಮೇಲೆ ಸೋಫಾ ಮೇಲೆ ಕೂತ್ಕೋಬಹುದು. ಬಟ್ಟಲನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ವಿಶೇಷವಾಗಿ ಉತ್ತರ ದಿಕ್ಕಿಗೆ ಮುಖ ಮಾಡಬೇಕು. ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನಸ್ಸಿನಲ್ಲಿ ಹನ್ನೊಂದು ಬಾರಿ ಕುಬೇರ ಮಂತ್ರವನ್ನ ಹೇಳ್ಕೋಬೇಕು. ಯಾವುದು? ಧಮ್ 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 ಧಮ್. ಇದು ಕುಬೇರ ಮಂತ್ರ, ಬೀಜ ಮಂತ್ರ. ಹನ್ನೊಂದು ಸಾರಿ ಧಮ್ ಧಮ್ ಅಂತ ಮನಸ್ಸಿನಲ್ಲಿ ಕುಬೇರ ಮಂತ್ರ ಹೇಳ್ಕೊಂಡ್ಬಿಟ್ಟು ಆಮೇಲೆ ಹದಿನೆಂಟು ಬಾರಿ ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರ ಶ್ರೀಂ ಶ್ರೀಂ. ಇದನ್ನ ಬಾಯ್ಬಿಟ್ಟು ಹೇಳ್ಬಾರ್ದು, ನಿಮಗೆ ಗೊತ್ತಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಮನಸ್ಸಲ್ಲಿ ಹದಿನೆಂಟು ಬಾರಿ ಹೇಳ್ಕೊಳ್ಳಿ. ಈ ಎರಡೂ ಮಂತ್ರಗಳನ್ನ ಹೇಳ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಕುಬೇರ ದೇವರಿಗೆ ಮನಸ್ಸಲ್ಲೇ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಮಾತೆ ಮಹಾಲಕ್ಷ್ಮಿಯಲ್ಲಿ ವಿಶೇಷ ಪ್ರಾರ್ಥನೆ ಮಾಡ್ಕೋಬೇಕು. ಅಮ್ಮ, ಇವತ್ತು ವಿಶೇಷ ದಿನ. ಯಾಕೆ ಅಂದ್ರೆ ದಿನ, ತಿಂಗಳು ಮತ್ತು ವರ್ಷವನ್ನ ಕೂಡು ಕೂಡಿಸಿದಾಗ ಆರು ಬರುತ್ತೆ. ಆರು ಶುಕ್ರನ ಸಂಖ್ಯೆ, ಆರು ಮಹಾಲಕ್ಷ್ಮಿಯ ಸಂಖ್ಯೆ, ನಿನಗೆ ಅತ್ಯಂತ ಪ್ರಿಯವಾದಂತಹ ಸಂಖ್ಯೆ. ಇದರಲ್ಲಿ ಬಳಸಿರುವಂತಹ ಸಕ್ಕರೆ ನಿನಗೆ ಅತ್ಯಂತ ಪ್ರಿಯ, ಬಿಳಿಯದು. ಬಳಸಿರುವಂತಹ ಏಲಕ್ಕಿ ಇದು ಬುಧನಿಗೆ ಸಂಬಂಧಿಸಿದ್ದಾಗಿರೋದ್ರಿಂದ ಇಲ್ಲಿ ಲಕ್ಷ್ಮೀನಾರಾಯಣ ಯೋಗ ರೂಪುಗೊಳ್ತಾ ಇದೆ. ನನಗೆ ಈ ದಿನ ಈ ರೆಮಿಡಿಯನ್ನ ಮಾಡೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ನಿನ್ನಲ್ಲಿ ಒಂದು ವಿಶೇಷ ಪ್ರಾರ್ಥನೆ ಏನು ಅಂತಂದ್ರೆ, ಈ ಏಲಕ್ಕಿ ಮತ್ತು ಸಕ್ಕರೆಯನ್ನ ನಾನು ಕೈಯಲ್ಲಿ ಹಿಡಿದು ಮೂರು ವಿಶ್ ಕೇಳ್ಕೋತೀನಿ ಅಮ್ಮ ನಿನ್ನ ಹತ್ರ ಅಂತ ಹೇಳಿ, ಅಟ್ಲೀಸ್ಟ್ ಒಂದು ವಿಶ್ ಆದ್ರೂ ಹಣಕಾಸಿನ ಬಗ್ಗೆ ಕೇಳ್ಕೊಳ್ಳಿ. ಇನ್ನು ಎರಡು ವಿಶನ್ನ ನೀವು ಜನರಲ್ ಆಗಿ ಯಾವ್ದಾದ್ರೂ ಕೇಳ್ಕೋಬಹುದು. ಮದುವೆ ಬಗ್ಗೆ ಕೇಳ್ಕೋಬಹುದು ಅಥವಾ ನೌಕರಿಯ ಬಗ್ಗೆ ಕೇಳ್ಕೋಬಹುದು. ಮೂರಕ್ಕಿಂತ ಜಾಸ್ತಿ ಬೇಡ, ಮೂರೇ ಕೇಳ್ಕೊಳ್ಳಿ. ಆ ಮೂರರಲ್ಲಿ ಒಂದು ವಿಶ್ ಹಣಕಾಸಿನ ವಿಶ್ ಆಗಿರ್ಲಿ. ಇದನ್ನ ಪ್ರಾರ್ಥನೆ ಮಾಡಿಕೊಂಡು ಅಡ್ವಾನ್ಸ್ಡ್ ಅಫರ್ಮೇಶನ್ ಮಾಡ್ಕೊಳ್ಳಿ. ಅಂದರೆ ಸಾಲ ಇದೆ ಅಂತಂದ್ರೆ ನನ್ನೆಲ್ಲ ಸಾಲ ತೀರಿದೆ, ಸಾಲ ತೀರಿ ನನ್ನ ಕೈಯಲ್ಲಿ ಸಾಕಷ್ಟು ಹಣ ಉಳಿದಿದೆ, ನಾನೀಗ ತುಂಬಾ ಹ್ಯಾಪಿಯಾಗಿದ್ದೀನಿ, ನಾನು ಹಣ ಇಡುವಂತಹ ಬೀರು ತಿಜೋರಿಯಲ್ಲಿ ಸಾಕಷ್ಟು ಹಣ ಇಟ್ಟಿದ್ದೀನಿ, ನನ್ನ ಜೇಬಿನಲ್ಲಿ ಸಾಕಷ್ಟು ಹಣ ಇದೆ, ಪರ್ಸ್ ವ್ಯಾನಿಟಿ ಬ್ಯಾಗಲ್ಲಿ ಸಾಕಷ್ಟು ಹಣ ಇದೆ, ಬ್ಯಾಂಕ್ ಅಕೌಂಟಲ್ಲಿ ಸಾಕಷ್ಟು ಹಣ ಇಟ್ಟಿದ್ದೀನಿ, ನಾನು ತುಂಬಾ ಖುಷಿಯಾಗಿದ್ದೀನಿ, ಸಾಲ ಎಲ್ಲ ತೀರಿದೆ, ಸಾಲ ತೀರಿ ಸಾಕಷ್ಟು ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಹಣ ಕೈಯಲ್ಲಿದೆ. ಈಗ ಎರಡು ಲಕ್ಷ ಸಾಲ ಇತ್ತು ಅಂತಂದ್ರೆ ಅದು ತೀರಿ ಅದರ ಹತ್ತು ಪಟ್ಟು ಹಣ ಕೈಯಲ್ಲಿದೆ, ತಾಯಿ ನಿನ್ನ ಆಶೀರ್ವಾದದಿಂದ ಸಾಕಷ್ಟು ಸಂತೋಷದಿಂದಿದ್ದೀನಿ. ಈ ತರ ಅಡ್ವಾನ್ಸ್ಡ್ ಅಫರ್ಮೇಶನ್ ಮಾಡ್ಕೋಬೇಕು.
ಮಾಡ್ಕೊಂಡ್ಬಿಟ್ಟು ಇದನ್ನ ನೀವೇನ್ ಮಾಡಿ, ಅದೇ ತರ ನಿಮ್ಮ ಕೆಲಸದ ವಿಷಯದಲ್ಲಿರಬಹುದು. ಯಾರು ಕೆಲ್ಸಕ್ಕೆ ಹುಡ್ಕಾಡ್ತಾ ಇದ್ದೀರಿ, ಕೆಲಸ ಸಿಕ್ಕಿಲ್ಲ ಅನ್ನೋರು, ನನಗೆ ಕೆಲಸ ಸಿಕ್ಕಿದೆ ಅಮ್ಮ ಮಾತೆ ಮಹಾಲಕ್ಷ್ಮಿ ನಿನ್ನ ಕೃಪೆಯಿಂದ, ನಾನು ಸಂತೋಷದಿಂದ, ನಾನು ನಗ್ನಗ್ತಾ ಹೆಮ್ಮೆಯಿಂದ ಒಂದು ಮನಸ್ಸಿನಲ್ಲಿ ತೃಪ್ತಿಯನ್ನು ತುಂಬಿಕೊಂಡು ಆಫೀಸಿಗೆ ಹೋಗ್ತೀನಿ, ಕೆಲಸ ಮಾಡ್ತೀನಿ, ನನಗೆ ಮಂತ್ಲಿ ಸಾಕಷ್ಟು ಸ್ಯಾಲ್ರಿ ಬರುತ್ತೆ, ನಾನು ಏನ್ ಅನ್ಕೊಂಡಿದ್ದೆ ಅದಕ್ಕಿಂತ ಹೆಚ್ಚಿನ ಸ್ಯಾಲ್ರಿ ಇದೆ, ನಾನು ಬಹಳ ಖುಷಿಯಿಂದ ಇದ್ದೀನಿ. ಈ ತರ ಅಡ್ವಾನ್ಸ್ಡ್ ಅಫರ್ಮೇಶನ್ ಮಾಡ್ಕೋಬೇಕು. ಈಗ ಮದುವೆಗೆ ಮಾಡ್ಕೋಬೇಕು ಅಂದ್ರೆ, ಅಮ್ಮ ನಿನ್ನ ಆಶೀರ್ವಾದದಿಂದ ನನ್ನ ಮದುವೆ ಸೆಟ್ ಆಗಿದೆ, ಗಂಡ ಹೆಂಡತಿ ಆರಾಮಾಗಿ ಚೆನ್ನಾಗಿದ್ದೀವಿ, ನಮಗೆ ಸಂತಾನ ಪ್ರಾಪ್ತಿ ಕೂಡ ಆಗಿದೆ, ನಮ್ಮ ಮನೆಯವರೆಲ್ಲ ನೆಮ್ಮದಿಯಿಂದಿದ್ದೀವಿ, ಈ ರೀತಿಯಾಗಿ ಅಡ್ವಾನ್ಸ್ಡ್ ಅಫರ್ಮೇಶನ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ತದನಂತರ ಈ ಬಟ್ಟಲನ್ನ ಯಾರಿಗೂ ಕಾಣದ ರೀತಿ ನಿಮ್ಮ ಮನೆಯ ಉತ್ತರ ದಿಕ್ಕಿನ ಗೋಡೆ ಏನಿರುತ್ತೆ ಆ ಉತ್ತರ ದಿಕ್ಕಿನ ಗೋಡೆಯ ಒಂದು ಬದಿ ಇಟ್ಬಿಡಿ. ಒಳಗಡೆ, ಮನೆ ಹೊರಗಡೆ ಅಲ್ಲ, ಒಳಗಡೆ ಉತ್ತರ ದಿಕ್ಕಿನ ಗೋಡೆ ಕೆಳಗಡೆ ಏನಾದ್ರೂ ಒಂದು ಮಣೆನೋ ಯಾವ್ದಾದ್ರೂ ಡೈರೆಕ್ಟ್ ನೆಲದ ಮೇಲೆ ಇಡೋದು ಬೇಡ, ಯಾವ್ದಾದ್ರೂ ವಸ್ತು ಇಟ್ಟು ಅದ್ರ ಮೇಲೆ ಇಡಿ. ಮಣೆ ಇಟ್ಬಿಟ್ಟು ಇಡ್ಬೋದು, ಕಟ್ಟಿಗೆಯ ಒಂದು ಪೀಸ್ ಇರುತ್ತೆ, ಅದ್ರ ಮೇಲೆ ಏನಾದ್ರೂ ಇಡ್ಬೋದು. ತದನಂತರ ಇದು ಆರು ದಿವಸ ಇರಬೇಕು. ನೀವು ಮೂರನೇ ತಾರೀಕಿಗೆ ಇಟ್ಟರೆ march ಮೂರನೇ ತಾರೀಕಿಗೆ ಇಡ್ತೀರ, ಒಂಬತ್ತನೇ ತಾರೀಕಿನವರೆಗೂ ಇರಬೇಕು. ಅಕಸ್ಮಾತ್ ಈ ವಿಡಿಯೋವನ್ನ ಲೇಟ್ ಆಗಿ ನೋಡಿದ್ರೆ, ಇಲ್ಲ ಗುರುಗಳೇ ನಾವು march ನಾಲ್ಕಕ್ಕೆ ನೋಡ್ತಾ ಇದ್ದೀವಿ, ಐದನೇ ತಾರೀಕಿಗೆ ನೋಡ್ತಾ ಇದ್ದೀವಿ, ಆರನೇ ತಾರೀಕಿಗೆ ನೋಡ್ತಾ ಇದ್ದೀವಿ, ಲೇಟ್ ಆಗಿ ನೋಡ್ತಾ ಇದ್ದೀವಿ ಅನ್ನೋರು ನೀವು ಕೂಡ ಮಾಡ್ಕೋಬಹುದು. ಯಾವತ್ತು ಮಾಡ್ಕೋಬಹುದು ಅಂದ್ರೆ ಯಾವ್ದಾದ್ರೂ ಶುಕ್ರವಾರ ಮಾಡ್ಕೊಳ್ಳಿ. ಶುಕ್ರವಾರ ಮಾಡ್ಕೊಂಡ್ಬಿಟ್ಟು ಆರು ದಿವಸ ತದನಂತರ ಈ ಬಟ್ಲನ್ನ ಎತ್ಕೋಬಹುದು. ಮೂರನೇ ತಾರೀಕಿಗೆ ಮಾಡುವಂಥವ್ರು ನೀವು ಒಂಬತ್ತನೇ ತಾರೀಕಿಗೆ ಬಟ್ಲನ್ನ ಎತ್ಕೊಂಡ್ಬಿಡಿ, ಆರು ದಿವಸ ಇರಬೇಕು. ಅಥವಾ ಹತ್ತನೇ ತಾರೀಕಿಗೆ ಎತ್ಕೊಂಡ್ಬಿಡಿ, ಪರವಾಗಿಲ್ಲ. ಯಾಕೆಂದ್ರೆ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತನೇ ತಾರೀಕಿನವರೆಗೂ ಇರಲಿ, ಆರು ದಿವಸ. ಹತ್ತನೇ ತಾರೀಕಿಗೆ ಎತ್ಕೊಂಡು ಬಟ್ಲನ್ನ ಇದರಲ್ಲಿರುವಂತಹ ಸಕ್ಕರೆಯನ್ನ ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ಮುಂದೆ ಬರುತ್ತೆ, ಅದಕ್ಕೂ ಉತ್ತರ ಹೇಳ್ತೀನಿ. ಸ್ವಲ್ಪ ಗೋಧಿ ಹಿಟ್ಟನ್ನ ತಗೊಳ್ಳಿ, ಚಪಾತಿಗೆ ಬಳಕೆ ಮಾಡುವಂತಹ ಗೋಧಿ ಹಿಟ್ಟು, ಅದರಲ್ಲಿ ಈ ಸಕ್ಕರೆಯ ಮಿಶ್ರಣ ಮಾಡಿಬಿಟ್ಟು ಸ್ವಲ್ಪ ನೀರನ್ನ ಹಾಕಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಳ್ಳಿ. ಅವುಗಳನ್ನ ಇರುವೆ ಗೂಡಿಗೆ ಹಾಕಬೇಕು. ಒಂದೇ ದಿವಸ ಹಾಕಕ್ಕಾಗಲ್ಲ, ಯಾಕೆಂದ್ರೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ತಿಂಗಳಾನುಗಟ್ಲೆ ಹಾಕಿ ಪರವಾಗಿಲ್ಲ, ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ಡೈಲಿ ಡೈಲಿ ಒಂದ್ ಸ್ವಲ್ಪ ಒಂದು ಒಂದು ಒಂದೊಂದು ಮುಷ್ಟಿ ಒಂದ್ ಸ್ವಲ್ಪ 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 ಇರುವೆ ಗೂಡಿಗೆ ಹಾಕಿ. ನಾಲ್ಕು ದಿವಸದಲ್ಲಿ ಕ್ಲಿಯರ್ ಮಾಡಿ, ಐದು ದಿವಸದಲ್ಲಿ ಕ್ಲಿಯರ್ ಮಾಡಿ, ಅಥವಾ ಹತ್ತು ದಿವಸದಲ್ಲಿ ಕ್ಲಿಯರ್ ಮಾಡಿ. ಇಷ್ಟೇ ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಅಂದ್ರೆ ಹತ್ತು ದಿವಸನೂ ಬರುತ್ತೆ ಇದು ಸಕ್ಕರೆ ಮತ್ತೆ ಗೋಧಿ ಹಿಟ್ಟು.
ಈ ರೀತಿ ವಿಶ್ ಮಾಡಿಕೊಂಡು ಗೋಧಿ ಹಿಟ್ಟಿನಲ್ಲಿ ಸಕ್ಕರೆ ಮತ್ತು ನೀರನ್ನ ಮಿಶ್ರ ಮಾಡಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ನೀವು ಮೀನುಗಳಿಗೆ, ನದಿ ಪಾತ್ರದಲ್ಲಿರುವಂಥವ್ರು ಹರಿಯುವ ನೀರಿನಲ್ಲಿ ಮೀನುಗಳಿಗೆ ಹಾಕ್ಬೋದು, ಅಥವಾ ನದಿ ಸಮೀಪ ಇಲ್ಲ ಅನ್ನೋರು ಮನೆ ಹತ್ತಿರ ನಿಮಗೆ ಇರುವೆ ಗೂಡಿರುತ್ತೆ, ಅದಕ್ಕೂ ಹಾಕ್ಬೋದು. ಆಗ ನೋಡಿ ಎಂತ ಅದ್ಭುತ ಪರಮಾದ್ಭುತ ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಹಣಕಾಸಿನ ವಿಷಯದಲ್ಲಿ ಕೆಲಸ, ಮದುವೆ, ನೀವೇನ್ ಕೇಳ್ ಕೇಳ್ಕೊಂಡಿರ್ತೀರ ಥಟ್ ಅಂತ ಆಗತ್ತೆ, ಪಟ್ ಅಂತ ಆಗತ್ತೆ. ಒಂದು, ಇದರ ಮೇಲಿಟ್ಟಿರುವಂತಹ ಏಲಕ್ಕಿಗಳನ್ನ ಏನ್ ಮಾಡ್ಬೇಕು ಗುರುಗಳೇ ಅಂತ ಕೇಳ್ತೀರಲ್ಲ, ಹೌದು, ಅದಕ್ಕೂ ಉತ್ತರ ಕೊಡ್ತೀನಿ. ಇದರ ಮೇಲಿಟ್ಟಂತಹ ಏಲಕ್ಕಿಗಳನ್ನ ಆರು ಏಲಕ್ಕಿ ಸಿಗತ್ತೆ ನಿಮಗೆ. ನಿಮ್ಮ ಮನೆಯ ಎಲ್ಲಾ ಸದಸ್ಯರಿಗೂ ಒಂದೊಂದು ಏಲಕ್ಕಿ ಕೊಟ್ಬಿಡಿ, ಅವ್ರು ತಮ್ಮ ಪರ್ಸು ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ಇಲ್ಲ ಗುರುಗಳೇ ಒಬ್ಬರೇ ಇರ್ತೀವಿ ಇಬ್ಬರೇ ಇರ್ತೀವಿ ಅಂದ್ರೆ ನೀವು ಡಿವೈಡ್ ಮಾಡಿ ಇಟ್ಕೊಳ್ಳಿ. ಒಬ್ಬರೇ ಇರ್ತೀವಿ ಅಂದ್ರೆ ಆರು ಏಲಕ್ಕಿಗಳನ್ನ ಸುತ್ತಿ ಪರ್ಸಲ್ಲಿ ಇಟ್ಕೊಳ್ಳಿ, ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ಮೂರು ಜನ ಇದ್ರೆ ಎರಡೆರಡು ಏಲಕ್ಕಿ ಡಿವೈಡ್ ಮಾಡ್ಕೊಳ್ಳಿ. ಆರು ಜನ ಇದ್ರೆ ಒಂದೊಂದು ಏಲಕ್ಕಿ ಇಟ್ಕೊಳ್ಳಿ. ಎಷ್ಟು ದಿವಸ ಇಟ್ಕೋಬೇಕು? ಹದಿನೈದು ದಿವಸ. ಹದಿನೈದು ದಿವಸ ಆದ ಆದ ಮೇಲೆ ಈ ಏಲಕ್ಕಿ ಶಕ್ತಿ ಕಳ್ಕೊಳ್ಳುತ್ತೆ, ಅದನ್ನ ಮರದ ಕೆಳಗಡೆ ಹಾಕ್ಬಿಡಿ. ಸೊ ರೆಮಿಡಿ ಆದ್ಮೇಲೆ ಸಕ್ಕರೆ ಏನ್ ಮಾಡ್ಬೇಕು ಹೇಳಿದ್ದೀನಿ, ಏಲಕ್ಕಿ ಏನ್ ಮಾಡ್ಬೇಕು ಹೇಳಿದ್ದೀನಿ. ಎಂತ ಅದ್ಭುತ ರಿಸಲ್ಟ್ ಕೊಡುತ್ತೆ ಅಂತಂದ್ರೆ, ಯಾರು ಇರುವೆ ಗೂಡಿಗೆ ಆಹಾರ ಹಾಕ್ತಾರೆ ಅವರ ವಿಶ್ ಪಟ್ಟಂತ ಕೈಗೂಡುತ್ತೆ. ಅದರಲ್ಲೂ ಇದು ಮೂರನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು, ಒಂದು ಪ್ಲಸ್ ಐದು ಸೇರಿಸಿದ್ರೆ ಆರು ಬರುತ್ತೆ. ಅಂತಹ ದಿವಸ ಮಾಡುವಂತ ರೆಮಿಡಿ. ನಿಮ್ಮ ಜೀವನದಲ್ಲಿ ಸಿಹಿ ಬರಲೇಬೇಕು, ನಿಮ್ಮ ಸಾಲ ತೀರ್ಲೇಬೇಕು, ನಿಮಗೆ ಕೆಲಸ ಸಿಗ್ಲೇಬೇಕು, ನಿಮಗೆ ಮದುವೆ ಸೆಟ್ ಆಗ್ಲೇಬೇಕು, ಸಂತಾನ ಪ್ರಾಪ್ತಿ ಆಗ್ಲೇಬೇಕು ಅಂತ ಪರಮಾದ್ಭುತ ದಿವ್ಯ ರೆಮಿಡಿಯನ್ನ ಹೇಳಿದ್ದೀನಿ. ಖರ್ಚಿಲ್ಲ ಇದಕ್ಕೆ, ಮನೆಯಲ್ಲೇ ಸಿಗುತ್ತೆ ನಿಮಗೆ ಸಕ್ಕರೆ ಏಲಕ್ಕಿ. ಮಾಡ್ಕೊಂಡು ನೋಡಿ, free of cost remedy. Result ನೀವು ಖುಷಿಯಿಂದ ಕಮೆಂಟ್ ಮಾಡ್ತೀರಾ, ಗುರುಗಳೇ ನೀವು ಅತ್ಯದ್ಭುತ ರೆಮಿಡಿ ಹೇಳಿದ್ರಿ, ಮಾರ್ಚ್ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮಾಡ್ಕೊಂಡಿದ್ದೀನಿ, ನನ್ನ ಕೆಲಸ ಆಗೇ ಆಯ್ತು, ಪಟ್ಟಂತ ಆಯ್ತು. ಆ ಕಮೆಂಟ್ ಕೇಳೋದಕ್ಕೆ ನಾನು ಕಾತುರನಾಗಿದ್ದೀನಿ. ಯಾಕೆಂದ್ರೆ ಹೋದ ವರ್ಷ ಕೂಡ ನಮ್ಮ ಕ್ಲೈಂಟ್ಸ್ಗೆ ಸುಮಾರು ಮೂವತ್ತೈದು ಕ್ಲೈಂಟ್ಸ್ಗೆ ರೆಮಿಡಿ ಮಾಡಿಸಿದ್ದೆ, ಎಲ್ಲರಿಗೂ ಬಂಪರ್ ಆದಂತಹ ಒಂದು ರಿಸಲ್ಟ್ ಬಂದಿದೆ. ಎಷ್ಟೋ ಜನಕ್ಕೆ ಮದುವೆ ಸೆಟ್ ಆಯ್ತು, ಎಷ್ಟೋ ಜನಕ್ಕೆ ಸೈಟ್ ತಗೊಂಡ್ರು, ಮನೆ ಕೊಂಡ್ಕೊಂಡ್ರು. ಆಹಾ, ಅದ್ಭುತ ರಿಸಲ್ಟ್ ಬಂದಿದೆ, ನೀವು ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಿಮ್ಮ ಒಂದು ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವಂತಹ ಚಾನಲ್ ನಮ್ಮ ತಂಡ ಆರಂಭ ಮಾಡಿದೆ. ಎಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಇಷ್ಟಿದೆ, ಆರ್ ಚಾನಲ್ ಇದೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ಕೂಡ ಚಾನಲ್ ಅಂದೇನೆ, ಅದು ನೋಡಿ.
ಅದರಲ್ಲಿ ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ, ಹಿತಕರ, ಶುಚಿಕರ ಪದಾರ್ಥಗಳನ್ನ ಬಳಸಿ ಅಡಿಗೆ ಮಾಡ್ತಾರೆ. ಅದು ಸಾಂಪ್ರದಾಯಿಕ ಅಡಿಗೆಗಳು, ಹಳೆ ಅಡಿಗೆಗಳು. ನೋಡಿ, ನೀವು ಟೇಸ್ಟ್ ಮಾಡಿ, ಇಷ್ಟ ಆದ್ರೆ ಚಾನಲ್ ಅನ್ನ ಪ್ರಸಾರ ಪ್ರಚಾರ ಮಾಡಿ, ಸಹಕರಿಸಿ, ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಇಂತಹ ಪರಮಾದ್ಭುತ ರಹಸ್ಯ ರೆಮಿಡಿಗಳನ್ನ ತರ್ತೀನಿ. ನೋಡೋದಕ್ಕೆ ಸರಳ ಅನ್ಸುತ್ತೆ, ಆದ್ರೆ ಮಾಡ್ಕೊಂಡ್ರೆ ಮಾತ್ರ ಜೀವನನೇ ಬದಲಿ ಆಗುತ್ತೆ, ಅದೃಷ್ಟವೇ ಕುಲಸ ಕುಲಾಯಿಸುತ್ತೆ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೋಬೇಡಿ, ನಿಮ್ಮ ಎಲ್ಲ ಸ್ನೇಹಿತರ ಬಳಗಕ್ಕೆ, ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಕಳಿಸಿ. ಎಲ್ಲರ ಬಾಳಿನಲ್ಲಿ ಬೆಳಕು ಬರಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ವಿಶೇಷ ಲೈವ್ ಅಲ್ಲಿ ಸಿಗ್ತೀನಿ. ಅದಕ್ಕೂ ಮುಂಚೆ ನಾಳೆ ಹನ್ನ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ವಿಶೇಷ ಲೈವ್ ಇದೆ. ಬಲಮುರಿ ಬೇರು ಸ್ವಾಮಿ ಕಡ್ಡಿಯನ್ನ ಬಳಸಿ ತಮ್ಮ ಅನುಭವನ ಹಂಚ್ಕೊಳ್ಳೋದಕ್ಕೆ ವೀಕ್ಷಕರು ನಮ್ಮ ಸ್ಟುಡಿಯೋದಲ್ಲಿ ಬರ್ತಾ ಇದ್ದಾರೆ. ಅದನ್ನು ನೋಡೋದಕ್ಕೆ ಮಿಸ್ ಮಾಡಬೇಡಿ. ನಮಸ್ಕಾರ ವೀಕ್ಷಕರೇ.